ಏನು ಜನವರಿ ಗಣರಾಜ್ಯೋತ್ಸವ ಅಂತ ನಾವು ಮಾಡ್ತಾ ಇದ್ದೀವಿ. ಗಣರಾಜ್ಯೋತ್ಸವ ಒಂದು ಕಡೆ, ಇದನ್ನ ಪ್ರಜಾೋತ್ಸವ ಅಂತ ಕೂಡ ಕರೀಬಹುದು. ಯಾಕಂದ್ರೆ do the people, by the people, for the people, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಒಂದು ಸರ್ಕಾರ ಪ್ರಜಾಪ್ರಭುತ್ವ ಸರ್ಕಾರ. ಇವತ್ತು ಅತ್ಯುನ್ನತವಾದ ಈ ದೇಶಕ್ಕೆ ಸಂವಿಧಾನ ಕೊಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಕೊಡುಗೆ ಅಪಾರ. ಅವರ ಒಂದು 2 ವರ್ಷ 11 ತಿಂಗಳು 18 ದಿವಸ ಅವರು ಈ ಒಂದು ಸಂವಿಧಾನವನ್ನ ಸೆಷನ್ ಅಲ್ಲಿ ಇಟ್ಟಿದ್ದು, ಇದರ ಬಗ್ಗೆ ಡಿಸ್ಕಷನ್ ಮಾಡಿದ್ದು 166 ದಿನಗಳು. ಇದಕ್ಕಾದಂತ ವೆಚ್ಚ 64 ಲಕ್ಷ ಅವಾಗ. ಅಂದ್ರೆ ತಿಳ್ಕೊಳ್ಳಿ ಯಾವ ಮಟ್ಟದಲ್ಲಿ ಎಲ್ಲ ಅನಾರೋಗ್ಯ ಕರಡು ಸಂಸ್ಥೆಯಲ್ಲಿ ಎಲ್ಲ ಹೇಳ್ಕೊಂಡು ಬಂದಿದ್ದಾರೆ ನಮ್ಮ RK ಅವರು, ಇನ್ನೇನ್ ನಮ್ಗೆ ಗೊತ್ತಿಲ್ಲ. ಆದ್ರೂ ಸಹ ಕರಡು ಸಮಿತಿ ಅಧ್ಯಕ್ಷರಾದ ಮೇಲೆ ಅನಾರೋಗ್ಯ ಒಂದ್ ಕಡೆ ಕಾಡ್ತಾ ಇದ್ರೆ ಅವರ ಜೊತೆಯಲ್ಲಿದ್ದಂತಹ 7 ಜನ ಕೈ ಬಿಟ್ಟರು ಸಹ ಮೆಟ್ಟಿ ನಿಂತು ಸಂವಿಧಾನವನ್ನು ಯಾರು ಇವರು ರಾಜೇಂದ್ರ ಪ್ರಸಾದ್ ಅವರು ಕೊಟ್ಟು ಅವರಿಗೆ ಈ ಸಂವಿಧಾನವನ್ನ ಅರ್ಪಣೆ ಮಾಡಿದಂತಹ ಮಹಾನುಭಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೃಷ್ಣಮಾಚಾರ್ಯ ಬಗ್ಗೆ ನಮ್ಮ RK ಅವರು ಹೇಳಕ್ಕೆ ಬಂದು ಅದನ್ನ ನಾನು ಮುಂದುವರಿಸ್ತೇನೆ. ಇನ್ ಫ್ರಂಟ್ ಆಫ್ ರಾಜೇಂದ್ರ ಪ್ರಸಾದ್ ಅವರ ಸಮ್ಮುಖದಲ್ಲಿ ಹೇಳ್ತಾರೆ ಕೃಷ್ಣಮಾಚಾರ್ಯ ಅವರು, ಈ ಒಂದು ಮನುಷ್ಯ ಇಷ್ಟೊಂದು ಧೃತಿ ಕೆಡದೆ ಈ ಒಂದು ಸಂವಿಧಾನವನ್ನ ಅನ್ಯ ದೇಶಗಳಿಂದ ಕ್ರೋಢೀಕರಿಸಿ, ಅಂದ್ರೆ ಅಮೆರಿಕದಿಂದ ಇರ್ಬೋದು, ಬ್ರಿಟನ್ ಇಂದ ಇರ್ಬೋದು, ಸ್ವೀಡನ್ ಇಂದ ಇರ್ಬೋದು, ಸ್ವಿಟ್ಜರ್ಲೆಂಡ್ ಇಂದ, ಎಲ್ಲಾ ದೇಶಗಳ ಒಂದು ಕಾನೂನನ್ನ ತಗೊಂಡು ಬಂದು ತನ್ನದೇ ಆದಂತ ಶೈಲಿಯಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಮಹಾಚೇತನ ಡಾಕ್ಟರ್ ಅಂಬೇಡ್ಕರ್ ಅವರು. ಇದನ್ನು ಯಾರು ಮರೆಯುವಂತಿಲ್ಲ. ಈ ಒಂದು ಸೆಷನ್ ಅನ್ನ ಮುಗಿಸ್ಕೊಂಡು ಅವ್ರ ಆಚೆ ಕಡೆ ಬರ್ತಾರೆ. ಒಬ್ಬ ಪತ್ರಕರ್ತರವರನ್ನು ಕೇಳ್ತಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರೇ, ಇಷ್ಟೊಂದು ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಿದ್ದೀರಾ, ಇದರ ರಕ್ಷಣೆ ಆಗತ್ತಾ ಅಂತ ಕೇಳ್ತಾರೆ. ಅವಾಗ ಅವರು ಒಂದೇ ಮಾತು ಹೇಳ್ತಾರೆ, ಈ ಒಂದು ದೇಶದ ಸಂವಿಧಾನವನ್ನ 4 ಕಂಬಗಳ ಮೇಲೆ ನಿಲ್ಲಿಸಿದ್ದೇನೆ. ಅದು ಸ್ವಾತಂತ್ರ್ಯ, ನ್ಯಾಯ, ಸಮಾನತೆ, ಭ್ರಾತೃತ್ವ. ಈ ಎಲ್ಲ ಅಂಶಗಳ ಮೇಲೆ, ಈ ಕಂಬಗಳ ಮೇಲೆ ನಿಲ್ಲಿಸಿದ್ದೇನೆ. ನನ್ನವರಿಗೆ ಒಳ್ಳೇದಾಗತ್ತೆ ಅಂತ ಚಿರುನಗೆಯಿಂದ ಆಚೆ ಕಡೆ ಬರೆದಂತಹ ಮಹಾನುಭಾವ ಅಂಬೇಡ್ಕರ್ ಅವರು. ಆತ್ಮ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಲದು, ಸಮಯದ ಅಭಾವ ಇದೆ, ಬೇರೆ ಕೂಡ ಮಾತಾಡಬೇಕಾಗಿದೆ. ಈ ಒಂದು ದೇಶಕ್ಕೆ ಗಣರಾಜ್ಯೋತ್ಸವ ಆದ್ಮೇಲೆ ಇನ್ನೂ ಅನೇಕ ಸಮಸ್ಯೆಗಳು ಈ ದೇಶವನ್ನ ಕಾಡ್ತಾ ಇದೆ.
ಧರ್ಮದ ಶ್ರದ್ಧೆ ಇರಬೇಕು. ಧರ್ಮ ಅಂದಾಗ ನಾನು ಹಿಂದೂ, ಇನ್ನೊಬ್ಬರು ಮುಸ್ಲಿಮು, ಇನ್ನೊಬ್ಬರು ಕ್ರಿಶ್ಚಿಯನ್ಸು. ಬಟ್ ಸಂವಿಧಾನ ಅನ್ನೋದು ಆತ್ಮ ಅಂತ ಹೇಳ್ತಾರೆ, ಇನ್ನೊಬ್ಬರು ಹೃದಯ ಅಂತ ಹೇಳ್ತಾರೆ. ನಮ್ಮ ಆತ್ಮಕ್ಕೆ ಎಷ್ಟು ಬೆಲೆ ಇರುತ್ತೋ ಆ ಸಂವಿಧಾನಕ್ಕೆ ಅಷ್ಟು ಬೆಲೆ ಇರುತ್ತೆ. ಆ ರೀತಿನಲ್ಲಿ ನಾವು ಕಾರ್ಯ ಪ್ರವೃತ್ತರಾಗಬೇಕಂತ ಹೇಳ್ತಾ, ಈ ಒಂದು ಸಂವಿಧಾನ ಎಲ್ಲರನ್ನೂ ಸಹ ಅರಿವು ಬರಬೇಕು, ಎಲ್ಲರನ್ನೂ ಸಹ ಇದರ ಬಗ್ಗೆ ಅವೇರ್ನೆಸ್ ಇರಬೇಕು. ನಾನು ಸರ್ಕಾರವನ್ನಾಗ್ಲಿ ನಮ್ಮ ಶಿಕ್ಷಕ ವೃಂದದವ್ರನ್ನಾಗಿ ಕೈ ಜೋಡಿಸಿ ಕೇಳೋದಿಷ್ಟೇ, ರಾಮಾಯಣ, ಮಹಾಭಾರತ, ಕುರಾನು, ಬೈಬಲ್ ಇದ್ದೇ ಇರುತ್ತೆ. ಅದು ಯಾವಾಗಲೂ ನಮ್ಮ ತಂದೆ ತಾಯಿ ಹುಟ್ಟಿದಿಂದ ನಮ್ಗೆ ಹೇಳ್ತಾನೆ ಇರ್ತಾರೆ. ಬಟ್ ಸಂವಿಧಾನವನ್ನ ಮೈ ಗೂಡಿಸ್ಕೊಳ್ಳಿ, ಎಲ್ಲ ಕಡೆ ಕೋಮು ಗಲಭೆಗಳಾಗಲ್ಲ, ಪೀಸ್ ಆಫ್ ಮೈಂಡ್ ಇರುತ್ತೆ. ಎಲ್ಲರೂ ಆ ಸಂವಿಧಾನ ಬಗ್ಗೆ ತಿಳ್ಕೊಂಡಾಗ ಕಾನೂನು ಚೌಕಟ್ಟಲ್ಲಿ ಏನ್ ಮಾತಾಡ್ಬೇಕು, ಯಾಕಿರ್ಬೇಕು, ಏನು ಅಂತ ಗೊತ್ತಾಗತ್ತೆ. ಮಕ್ಕಳಿಗೆ ಏನು ಪ್ರಿಯಾಂಬಲ್ ಏನ್ ಕೊಟ್ಟಿದ್ದೀರಾ ತಾವು? ಬಿಫೋರ್ ನ್ಯಾಷನಲ್ ಆಂಥಮ್ ಇಲ್ಲ ಆಫ್ಟರ್ ನ್ಯಾಷನಲ್ ಆಂಥಮ್ ಆದ್ಮೇಲೆ ಇದೊಂದು ಎಲ್ಲರಿಗೂ ಸಹ ಭಗವದ್ಗೀತೆ, ಕುರಾನ್ ಯಾವ ತರ ಆಗತ್ತೋ, ಶಾಲೆಗಳಿರ್ಬೋದು, ಮದ್ರಸಾ ಇರ್ಬೋದು, ಚರ್ಚ್ ಎಲ್ಲಾದ್ರೂ ಸಹ ಈ ಪ್ರಿಯ ಆಗ್ಬೇಕು ಅಂತ ಹೇಳ್ತಾ, ಇವತ್ತೊಂದಿನ ದೇಶ ಮುಖ್ಯ, ದೇಶ ಆದ್ಮೇಲೆ ಸಂವಿಧಾನ ಮುಖ್ಯ, ಸಂವಿಧಾನ ಆದ್ಮೇಲೆ ತ್ರಿವರ್ಣ ಧ್ವಜ ಮುಖ್ಯ ಅಂತ ಹೇಳ್ತಾ, ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ನಾಲ್ಕು ಮಾತುಗಳು ಆಡಲು ಅವಕಾಶ ಕೊಟ್ಟಂತಹ ಈ ವೇದಿಕೆಯಲ್ಲಿ ಎಲ್ಲರಿಗೂ ಸಹ ಕೈ.